Hello ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೆಂತೆ ಸೊಪ್ಪಿನ thepla ಮಾಡೋದನ್ನು ಹೇಳ್ಕೊಡ್ತೆ. ಇದು ಗುಜರಾತಿನ ಒಂದು ಪ್ರಸಿದ್ಧವಾದ ತಿಂಡಿ. ತಿಂಬ್ಲಂತೂ ಚಲೋ ಆಗ್ತು, ಅದ್ರ ಜೊತೆಗೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನು ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಳ್ಳವು. ಆಮೇಲೆ ಬರೀ ಎಲೆ ಮಾತ್ರ ಕಟ್ ಮಾಡೋ, ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳೋ. ಕಡೆಗೆ ಹಾಗೆಯ ಅದನ್ನು ಒಂದು ಚಪಾತಿ ಹಿಟ್ಟು ಕಲಸು ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದೂವರೆ ಲೋಟದಷ್ಟು ಗೋಧಿ ಹಿಟ್ಟು ಹಾಕಿದ್ದೆ. ಒಂದು ಸ್ವಲ್ಪ ಓಮ್ ಕಾಳನ್ನು ಈ ರೀತಿ ಕೈಲಿ ಹಿಂಗೆ ಮಾಡಿ ಹಾಕಿದ್ದೆ. ಆಮೇಲೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಅಂದರೆ ಖಾರ ಪೌಡ್ರು, ಒಂಚೂರು ಅರಿಶಿನ, ಎರಡು ಚಮಚ ಎಳ್ಳು, ಹಾಗೆ ಬೆಳ್ಳುಳ್ಳಿ ಒಂದು ನಾಲ್ಕೈದು ಹಸಿಳು ಕುಟ್ಟು ಹಾಕಿದ್ದೆ. ಆಮೇಲೆ ಒಂಚೂರು ಶುಂಠಿ ಒಂದು ಇಂಚು ತಗೊಂಡು ಅದನ್ನು ಸಹ ಈ ರೀತಿ ಜಜ್ಜಿ ಇದಕ್ಕೆ ಹಾಕೊಳ್ಳೋ. ಕಡೆಗೆ ಹಂಗೆಯ ಅದಕ್ಕೆ ಒಂಚೂರು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೆ. ನೀವು ಬೇಡ ಅಂದರೆ ಸ್ಕಿಪ್ ಮಾಡಿ. ಆಮೇಲೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಅದಕ್ಕಿಂತ ಜಾಸ್ತಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು.
ಬೇಡ.
ಇದನ್ನು ಪ್ರವಾಸಕ್ಕೆ ಹೋಗ್ಲ ತಗೊಂಡು ಹೋಗ್ಲಕ್ಕೆಲ್ಲ ರಾಶಿ ಚಲೋ ಆಗ್ತು, ಮರುದಿನನೂ ಇದು ಹಾಳಾಗ್ತಿಲ್ಲ. ಆಮೇಲೆ ಮೆಂತ್ಯ ಸೊಪ್ಪು ಕಟ್ ಮಾಡಿ ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಒಂಚೂರು ಕಟ್ ಮಾಡಿ ಹಾಕೋ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಆಮೇಲೆ ರುಚಿಗೆ ಉಪ್ಪು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳವು ಆಯಿತಾ. ಕಡೆಗೆ ಹಂಗೆಯ ಇದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆ ನೆನೆಸಿಟ್ಕೊಂಡಿದ್ದೆ, ಅದ್ರ ಜೊತೆಗೆ ಇಂಗು ಹಾಕಿ ನೆನೆಸಿಟ್ಟಿದ್ದೆ. ಆಮೇಲೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನಗಿಂತ ಒಂಚೂರು ತೆಳ್ಳಗೆ ಕಲಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು. ಆಮೇಲೆ ಈ ರೀತಿ ಕಲಸಿ ಇಟ್ಕೊಳ್ಳಿ. ನೋಡಿ, ಸ್ವಲ್ಪ ಚಪಾತಿ ಹಿಟ್ಟಿನಿಗಿಂತ ಒಂಚೂರು ತೆಳ್ಳಗೆ, ಇದು ತುಂಬಾ ತೆಳ್ಳಗೆ ಲಟ್ಸ್ಕೊಳ್ಳೋ, ಮತ್ತು ತುಂಬ ಸಾಫ್ಟ್ ಬತ್ತು ಇದು, ರಾಶಿ ಚಲೋ ಆಗ್ತು ತಿಂಬ್ಲಕ್ಕೆ. ಅದೇ ನಾನು ಹೇಳಿದ್ನಲ್ಲಿ ಪಿಕ್ನಿಕ್ಕಿಗೆ ಹೋಗ್ಲಕ್ಕೆಲ್ಲ ಮಕ್ಳು ಹೋಗ್ಬೇಕಾದ್ರೆ ಮಾಡ್ಕೊಡಲಕ್ಕಾಗ್ತು, ನಿಂಗೋನು ಬೇಕಾದರೆ ಮಾಡಿಕೊಡಲಾಗ್ತು. ಆ್ಯಕ್ಚುಲಿ ಇಲ್ಲಿ ಮೊಸರು ಹಾಕ್ತಾ ಇದಕ್ಕೆ ನಾನು ಇವತ್ತು ಮೊಸರು ಹಾಕಿನಿಲ್ಲ, ಎಂತಕ್ಕೆ ಅಂದರೆ ನಾನು ಒಬ್ಬರಿಗೆ ಇದನ್ನು ತಗೊಂಡು ಹೋಗ್ಲಕ್ಕೆ ಮಾಡಿಕೊಡ್ತಾಯಿದ್ದೆ, ಅದು ರಾಶಿ ಹುಳಿ ಬಂದು ಹೋಗ್ತು ಹೇಳಿ. ನೀವು ಮಾಡ್ಕೊಳಕ್ಕಾದ್ರೆ ಮೊಸರು ಹಾಕಿ ಮುದ್ದಾಮು. ನೋಡಿ, ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ದಂಗೆ ತೆಳ್ಳಗೆ ಲಟ್ಸ್ಕೊಂಡು ಆಮೇಲೆ ಅದನ್ನು ಒಂದು ಕಾದ ಬಾಣಲೆಯಲ್ಲಿ ಅಂದರೆ ಚಪಾತಿ ಸುಡು ಈ ಬಂಡೀಲಿ ಹಾಯ್ಕೊಂಡು ನಿಗೋಕ್ಕೆ ತುಪ್ಪ ಅಥವಾ ಎಣ್ಣೆ ಯಾವ್ದು ಇಷ್ಟನೋ ಅದನ್ನು ಹಾಕಿ ಸು. ಇದ್ರ ಜೊತೆಗೆ ನೀವು ಪಾಲಕ್ ಪನ್ನೀರು, ಪನ್ನೀರ್ ಬಟರ್ ಮಸಾಲ ಅಥವಾ ಆಲೂಗಡ್ಡೆ ಬಾಜಿ, ಏನೂ ಇಲ್ಲಾಂದರೆ ಚಟ್ನಿ ಪುಡಿ ಅಥವಾ ಬರೀ ಮೊಸರು ಹಾಕ್ಕೊಂಡು ತಿನ್ಲಕ್ಕು ಇದರಲ್ಲೇ ಎಲ್ಲ ಹಾಕಿಡ್ತೆ. ನಿಂಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ಬಾಜಿ ಎಲ್ಲ ಇದ್ದು, ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದೋ ನೋಡಿ ಲಿಂಕ್ ಹಾಕಿರ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದ.